ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಹುಣಸಗಿ ತಾಲೂಕು ಸಮಿತಿಯಿಂದ ಹುಣಸಗಿ ತಹಶೀಲ್ದಾರ್ ಕಚೇರಿ ಎದುರು ವ್ಯಾಪ್ತಿಯಲ್ಲಿ ಬರುವ ಹಳ್ಳಿಗಳಲ್ಲಿ ಲಿಂಗಾಯತ ಜಂಗಮರು ಅನಧಿಕೃತವಾಗಿ ಪರಿಶಿಷ್ಟ ಜಾತಿ ಬೇಡ ಜಂಗಮ ಪ್ರಮಾಣ ಪತ್ರ ಪಡೆಯುತ್ತಿದ್ದು, ಇದರಿಂದ ಮೂಲ ಅಸ್ಪೃಶ್ಯತೆ ಜಾತಿ ಜನಾಂಗದವರಿಗೆ ಅನ್ಯಾಯ ಆಗುತ್ತದೆ. ಜಂಗಮ ಎನ್ನುವ ಪದವನ್ನು ದುರ್ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ. ಬೇಡ ಜಂಗಮ ಜನಾಂಗದ ಆಚಾರ ವಿಚಾರಗಳೇ ಬೇರೆ, ಲಿಂಗಾಯತ ಜಂಗಮ ಜನಾಂಗದ ಆಚಾರ ವಿಚಾರಗಳೇ ಬೇರೆ. ಲಿಂಗಾಯತ ಜಂಗಮರು ಶುದ್ಧ ಸಸ್ಯಾಹಾರಿಗಳು, ಬೇಡ ಜಂಗಮರು ಮಾಂಸಾಹಾರಿಗಳು, ಮನೆಯಲ್ಲಿಯೇ ಮಾಡಿಕೊಂಡು ಉಣ್ಣುತ್ತಾರೆ ಮತ್ತು ಭಾಷೆ ಬೇರೆ ಇದೆ ಎಂದರು. ಕೂಡಲೇ ತಹಶೀಲ್ದಾರರು ಅನಧಿಕೃತವಾಗಿ ನಕಲಿ ದಾಖಲೆ ಸೃಷ್ಟಿಸಿ ತೆಗೆದುಕೊಂಡಿರುವ ಬೇಡ ಜಂಗಮ ಪ್ರಮಾಣ ಪತ್ರಗಳನ್ನು ರದ್ದುಪಡಿಸಬೇಕು ಮತ್ತು ದಾಖಲೆಗಳು ಪರಿಶೀಲನೆ ಮಾಡದೆ ಪ್ರಮಾಣ ಪತ್ರ ನೀಡಿರುವ ಗ್ರಾಮ ಲೆಕ್ಕಾಧಿಕಾರಿಗಳು ಮತ್ತು ವೃತ್ತ ನಿರೀಕ್ಷಕರ ಮೇಲೆ ಕರ್ತವ್ಯ ಲೋಪದಡಿ ಕ್ರಮ ಕೈಗೊಳ್ಳುವಂತೆ ಹುಣಸಗಿ ಉಪ ತಹಶೀಲ್ದಾರ್ ಮಲ್ಲಯ್ಯ ದಂಡು ಅವರಿಗೆ ಮನವಿಯನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಜುಮ್ಮಣ್ಣ ಗುಡಿಮನಿ, ಹುಣಸಗಿ ತಾಲೂಕು ಅಧ್ಯಕ್ಷ ವಿರೂಪಾಕ್ಷ ಕಚಕನೂರು, ರಾಜು ದೊಡ್ಮನಿ ಮಾಳನೂರು, ಭೀಮರಾವ್ ಕಚಕನೂರು, ಹನುಮಂತ್ ಗುಡಿಮನಿ, ಮಲ್ಲಿಕಾರ್ಜುನ್ ಚಲವಾದಿ, ನಾಗರಾಜ್ ಚಲವಾದಿ, ಸಲೀಂ ನದಾಫ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಸರ್, ಏನು ಈಗ ನಾವು ನಿಮ್ಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಈಗ ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಮೊನ್ನೆ ನಮ್ಮ ಸಂದೇಶ ಬೆಳೆದ್ರು 5,000 ಇದ್ದ ಜನಸಂಖ್ಯೆ ಒಮ್ಮೆ 15 ಲಕ್ಷ ಹೇಳ್ಯಾರ ಅಂತ ಸಾಹೇಬ್ರು ಹೇಳಿದ್ರು. ಹಂಗ ನಮ್ಮ ಹುಣಸಗಿ ಭಾಗದಾಗ ಎಲ್ಲೇ ಇಲ್ಲ ಸರ್ ಅವ್ರು. ಹೌದಾ? ಮಾಳಾರ ಒಂದು 4 ಮನೆ, ಕೊಡ್ಯಾಕಲ್ ಒಂದು 2 ಮನೆ, ಅಲ್ಲೊಂದು ಮನೆ ಅದಾವ. ಆದ್ರೆ ಇಲ್ಲಿ ಏನಾಗಪ್ಪ ಅಂದ್ರೆ ಹುಣಸಿಗ್ಯಾಗ ನಡು ಊರಾಗಿರೋ ಸ್ವಾಮಿಗಳೇ ಬೇಡ ಪ್ರಮಾಣ ಪತ್ರ ತಗೋತಾರೆ. ಉದಾಹರಣೆ ನಮ್ಮ ಬಲ್ಕಳದ ಹೆಚ್ಚಿಕೊಟ್ಟಿನಿ ನೋಡ್ರಿ ದಾಖಲಾಗಿ. ಸ್ವಾಮಿಗಳ ಆಚಾರ ವಿಚಾರಣೆ ಬೇರೆ, ನಮ್ಮ ಹೆಚ್ಚು ಕೆಟಗರಿ ಆಚಾರ ವಿಚಾರಣೆ ಬೇರೆ.
ಬೇರೆ.
ಹೌದಲ್ಲ? ನಿಮ್ಗೆ ಗೊತ್ತಿರುತ್ತೆ ಸ್ವಾಮಿಗಳ ಶುದ್ಧ ಹಾರಿಗಳು, ಸಸ್ಯಾಹಾರಿಗಳು ಅವರೆಲ್ಲ. ನಾವು ಅಕ್ಕಿ ಕಂಡ ನಾವು ರಕ್ತ ಮಾರಿ ಮಾಡೋರು, ಅವ್ರ ಅಕ್ಕಿ ತುಪ್ಪ, ಹೌದಲ್ಲ? ಮತ್ತೆ ಈ ಸುಮ್ಮನೆ ಜಂಗಮರ ಪದ ದುರ್ಬಳಕೆ ಮಾಡಿಕೊಂಡು SC ಜಾತಿ ಒಂದು 101 SC ಜಾತಿ ಜನ ಮೋಸ ಮಾಡೋದು ಬೇಡ. ಅದಕ್ಕೆ ದಯವಿಟ್ಟು ಏನು ಈ ಕೆಲವು ಅಧಿಕಾರಿಗಳು ಶಾಮೀಲಾಗಿ ಈ ಹಿಂದೆ ಬೇಡ ಜಂಗಮ ಸರ್ಟಿಫಿಕೇಟ್ ವಿತರಣೆ ಮಾಡ್ರಿ. ಅವ್ರು ಏನು ಹಿಂದೆ ವಿತರಣೆ ಮಾಡಿದ ಬೇಡ ಜಂಗಮ ಸರ್ಟಿಫಿಕೇಟ್ ಎಲ್ಲ ರದ್ದುಪಡಿಸಬೇಕು ಮತ್ತು ಏನು ತೆಗೆದುಕೊಂಡಂತ ಏನು ಫಲಾನುಭವಿಗಳ ಮ್ಯಾಗ ದೂರು ದಾಖಲು ಮಾಡಬೇಕು ಮತ್ತು ನೀಡಿದಂತ ಅಧಿಕಾರಿ ಸಿಬ್ಬಂದಿಗಳ ಮ್ಯಾಗ ತಾವು ದಯವಿಟ್ಟು ಕ್ರಮ ಕೈಗೊಳ್ಬೇಕು ಸರ್. ತಾವು ಏನು ಭರವಸೆ ಕೊಟ್ಟು 15 ದಿನ ಕಾಲಾವಕಾಶ ಕೇಳ್ರಿ. ತಮ್ಮ ಮೇಲೆ ಗೌರವ, ನಿಮ್ಮ ಮೇಲೆ ನಿಮ್ಮ ಮಾತಿನ ನಂಬಿಕೆ ಇಟ್ಟು ನಾವು ತದನಂತರ ಏನು 15 ದಿನ ಕಾಲಾವಕಾಶ ಕೊಟ್ಟು 15 ದಿನಗಳ ನಂತರ 16ನೇ ತಾರೀಕು ಮತ್ತೆ ಮುಂದೆ ನಾವು ತಮ್ಮ ತಹಸೀಲ್ದಾರ್ ಜೊತೆ ದೊಡ್ಡ ಬೃಹತ್ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ ಸರ್.
ಅದರಲ್ಲ ಸರ್, ಅಲೆಮಾರಿ ಬೇಡ ಬುಡಗ ಜಂಗಮದವ್ರು ಸರ್, ಅವ್ರ ಆಚಾರ ವಿಚಾರಗಳು ಬೇರೆ ಸರ್. ಹೆಂಗಂದ್ರೆ ಊರು ಬಿಟ್ಟು ಒಂದು 100 ಫೀಟು 200 ಫೀಟು ಅವ್ರ ಗುಡಿಸಲ ಹಾಕೊಂಡು, ಅವ್ರ ವೇಷಭೂಷಣ ಹಾಕೊಂಡು, ಅವ್ರು ತಿನ್ನಂಥ ಪದಾರ್ಥಗಳು ಏನಪ್ಪ ಅಂತಂದ್ರೆ ಮೋಸ ಭಾಳ ಜಾಸ್ತಿ ಸರ್. ಮೀನ, ನರಿ, ಹಂದಿ ಮತ್ತಂದ್ರೆ ಬೆಕ್ಕು, ಹಳಿಲು ಮುಂತಾದ ಪದಾರ್ಥಗಳನ್ನು ಅವರು ಏನಂದ್ರಿ ಕಾಡಂದಿ ಇಂಥವೆಲ್ಲ ಅವ್ರು ಸ್ವೀಕಾರ ಮಾಡ್ತಾರೆ ಸರ. ಅವರು ಲಿಂಗಾಯತ ಬೇಡ ಜಂಗಮದವ್ರು ಏನದ ಸರ, ಅವ್ರು ತಿನ್ನಂಥ ಪದಾರ್ಥಗಳು ಬೇರೆ, ಅವ್ರು ಮಾಡ್ತಕ್ಕಂಥ ಆಚಾರ ವಿಚಾರಗಳು ಬೇರೆ ಸರ. ಅವ್ರ ಪಾದಗಳು ಮುಟ್ಟಬೇಕು ಸರ್. ಅವ್ರ ಮನ್ಯಾಗ ಕರ್ಕೊಂಬರ್ಬೇಕಾದ್ರೆ ಬಾಗ್ಲ ತೊಳೆದು ಅವ್ರನ್ನ ಕರ್ಕೊಂಬಂದು ಪೂಜೆ ಮಾಡಿ ಅವ್ರಿಗೆಲ್ಲ ಫಸ್ಟಿಗೆ ಪದಾರ್ಥ ಕೊಟ್ಟು ಅವರು ಸ್ವೀಕಾರ ಮಾಡ್ತಾರೆ ಸರ್. ಅವರು ಬೇಡ ಜಂಗಮರು. ನಾವು ಬೇಡ ಬುಡುಗ ಜಂಗಮರು ಹೆಂಗಪ್ಪ ಅಂದ್ರೆ ನಮ್ಮ ಆಚಾರ ವಿಚಾರಗಳು ಈ ರೀತಿಯಿಂದ ವೇಷ ಮಾಡೋದು, ರಾಮ ಲಕ್ಷ್ಮಣ, ರಾಮಾಯಣ ಮಹಾಭಾರತ, ಅವ್ರ ಹೊಟ್ಟೆ ತಿಪ್ಪಲಕ್ಕಾಗಿ ಒಂದು ಊರಾಗ ಒಂದು 8-10 ದಿವಸ ಇದ್ದು ಮಾಡ್ಕೊಂತ ಇಂದ ಆಂಧ್ರದಿಂದ, ಮೂಲತಃ ಆಂಧ್ರದಿಂದ ಬಂದವರು ಸರ್ ನಾವು ಬೇಡ ಬುಡುಗ ಜಂಗಮದವರು. ಅದಕ್ಕೆ ಸ್ವಲ್ಪ ನಮ್ಮ ಜಿಲ್ಲೆದಾಗ ಒಂದು ಶಾಪುರದಾಗ ಒಂದು 7-8 ಮನೆಗಳು ಅವ ಸರ. ಮುಂದೆ ಯಾದಗಿರಿ ಜಿಲ್ಲೆದಾಗ ಒಂದು 8-10 ಮನೆಗಳು ಅವ ಸರ. ಉಳಿಕೆದಲ್ಲಿ ಬೇಡ ಬುಡುಗ ಜಂಗಮ ಈ ನಮ್ಮ ಹುಣಸಗಿ ತಾಲೂಕದಾಗ ಇಲ್ಲ. ಸುರಪುರ
ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್.
ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ನಕಲಿ ದಾಖಲೆ ಸೃಷ್ಟಿಸಿ ಬೇಡ ಜಂಗಮ ಪ್ರಮಾಣಪತ್ರ ಪಡೆಯುತ್ತಿರುವ ಭ್ರಷ್ಟ ಜಾತಿವಾದಿಗಳು ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಹಣ ಪಡೆದು ಬೇಡ ಜಂಗಮ ಸರ್ಟಿಫಿಕೇಟ್ ವಿತರಣೆ ಮಾಡುತ್ತಿರುವ ಭ್ರಷ್ಟ ಅಧಿಕಾರಿಗೆ ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ತಪ್ಪು ಮಾಹಿತಿ ನೀಡುತ್ತಿರುವ ಭ್ರಷ್ಟ ಹುಣಸಗಿ ತಹಸೀಲ್ದಾರ್ ಹೇಳಿ ಧಿಕ್ಕಾರ,
ನ್ಯಾಯ ಬೇಕು, ನ್ಯಾಯ ಬೇಕು. ಧಿಕ್ಕಾರ, ಧಿಕ್ಕಾರ.
ತಪ್ಪು ಮಾಹಿತಿ ನೀಡುತ್ತಿರುವ ಭ್ರಷ್ಟ ಹುಣಸಗಿ ತಹಸೀಲ್ದಾರ್ ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಹೋರಾಟಕ್ಕೆ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಹೋರಾಟಕ್ಕೆ
ನ್ಯಾಯ ಬೇಕು, ನ್ಯಾಯ ಬೇಕು. ಜಯವಾಗಲಿ, ಜಯವಾಗಲಿ.
ಮಾಡಲೇಬೇಕು, ಮಾಡಲೇಬೇಕು. ನಕಲಿ ಜಾತಿ ಪ್ರಮಾಣಪತ್ರ ರದ್ದು ಮಾಡಲೇಬೇಕು, ಮಾಡಲೇಬೇಕು, ನಾಡಲೇಬೇಕು.
ನಕಲಿ ಜಾತಿ ಪ್ರಮಾಣ ಪತ್ರ ರದ್ದು ಮಾಡಲೇಬೇಕು,
ರದ್ದು ಮಾಡಲೇಬೇಕು, ಮಾಡಲೇಬೇಕು.
ಬೇಕೇ ಬೇಕು, ಬೇಕೇ ಬೇಕು, ತಪ್ಪು ಮಾಹಿತಿ ನೀಡಿದ ಹುಣಸಗಿ ಭ್ರಷ್ಟ ತಹಸೀಲ್ದಾರ್ ಹೇಳಿ ಧಿಕ್ಕಾರ,
ನ್ಯಾಯ ಬೇಕು, ನ್ಯಾಯ ಬೇಕು. ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು,
ನ್ಯಾಯ ಬೇಕು.
ಲಂಚ ಪಡೆದು ನಕಲಿ ದಾಖಲೆ ಸೃಷ್ಟಿಸಿ ಬೇಡ ಜಂಗಮ ಪ್ರಮಾಣಪತ್ರ ವಿತರಣೆ ಮಾಡಿದ ಭ್ರಷ್ಟ ತಲಾಟೆ ಗಿರ್ದವರು ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಅದರ ಸತ್ತಾರ ನೋಡ್ರಿ. ದರಿಬೇಕು ನೋಡ, ಗಾಡ್ಯಾಗ ದರಿಬೇಕು ನೋಡಿ, ಈ ಗಾಡ್ಯಾಗ ಅದ ನೋಡಿ. ಏ ಬಾರೋ ನಾಯಕ, ಎಲ್ಲೇ ಕೂತಿ ಬಾ. ಇದು ನಮ್ಮ ಸ್ವಂತ ಕಲ್ಲಾರಿನ ಕೊಡ್ರಿ. ಲಿಂಗಾಯತ್ ಜಂಗಮರು SC ಬೇಡ ಜಂಗಮ ಸರ್ಟಿಫಿಕೇಟ್ ತಗೋತಾರ. ಬಾ ಮತ್ತೆ ನೀನು, ನಾನು SC ಅಂತ ಹೇಳ್ತಿದ್ದೆ, ಬಾ ಮತ್ತ ಬಾ ಇಲ್ಲಿ. ಅವ್ರ ನಾನು ಒಬ್ರಂದೇನು? ಬಾ ನಾಯಕ ಬಾ. ಹಾ, ನಾನು ಯಾಕೆ ಬರ್ಲಂದ? ನಾ ಅವ್ರಂಗ ನಾನಂದೆ, ನಾವು 100 ಒಂದು, ನಾವು 102 ಅಂತ ನಾವು. ಹಾ.
ಲಿಂಗಾಯತ ಜಂಗಮರು SC ಅಂತ ಕೇಸಿ ಅವರು ಬೇಡ ಜಂಗಮ ಸರ್ಟಿಫಿಕೇಟ್ ತಗೋತಾರ ಅಂದೆ. ಗೊತ್ತಿಲ್ಲ ನಿಮ್ಗೆ?
ಬಾ
ಹೆಂಗ್ ಗೊತ್ತಿರುತ್ತಪ್ಪ?
ಬಾ ಕುಂದ್ರು ಬಾ.
ಬಾ. 101 ಅವರು, 102 ನೀವು, 102 ಅವ್ರಿಗೆ. ಜಿಂದಾಬಾದ್ ಜಿಂದಾಬಾದ್ ಅಂಬೇಡ್ಕರ್ ಜಿಂದಾಬಾದ್ ಜಿಂದಾಬಾದ್
ಅಂಬೇಡ್ಕರ್ ಜಿಂದಾಬಾದ್, ಅಂಬೇಡ್ಕರ್ ಜಿಂದಾಬಾದ್.
ಬೇಕೇ ಬೇಕು, ಬೇಕೇ ಬೇಕು, ನಕಲಿ ದಾಖಲೆ ಸೃಷ್ಟಿಸಿ ಬೇಡ ಜಂಗಮ ಪ್ರಮಾಣ ಪತ್ರ ವಿತರಣೆ ಮಾಡಿದ ಭ್ರಷ್ಟ ಅಧಿಕಾರಿಗಳೇ ಧಿಕ್ಕಾರ.
ನ್ಯಾಯ ಬೇಕು, ನ್ಯಾಯ ಬೇಕು. ಧಿಕ್ಕಾರ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ತಪ್ಪು ಮಾಹಿತಿ ನೀಡಿದ ಭ್ರಷ್ಟ ಹುಣಸಗಿ ತಹಶೀಲ್ದಾರ್ ಹೇಳಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ತಪ್ಪು ಮಾಹಿತಿ ನೀಡಿದ ಭ್ರಷ್ಟ ತಹಶೀಲ್ದಾರ್ ಹೇಳಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಬೇಕೇ ಬೇಕು, ಅಂಬೇಡ್ಕರ್ ಸ್ವಾಮಿ ಸೇನೆ ಹೋರಾಟಕ್ಕೆ ಅಂಬೇಡ್ಕರ್ ಸ್ವಾಮಿ ಸೇನೆ ಹೋರಾಟಕ್ಕೆ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಬೇಡ ಜಂಗಮ ಪ್ರಮಾಣ ಪತ್ರ ವಿತರಣೆ ಮಾಡಿದ ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ನ್ಯಾಯ ಬೇಕು. ಜಯವಾಗಲಿ, ಜಯವಾಗಲಿ. ಧಿಕ್ಕಾರ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಊಟದ ಹೆಂಗೆ ಸರ್? ನಿಗಮ್ ಸರಿ ಮಾತಾಡ್ರಿ, ನಿಗಮ್ ಸರಿ ಮಾತಾಡ್ರಿ. ತಗೊಂತ ಮೇಲೆ.